ಹಿರಿಮೆ ಗರಿಮೆಯನ್ನು ಸಾರುವಂತ ನಾನು ಬರೆದಂತ ಒಂದು ಕವನದ ಸಾಲುಗಳನ್ನು ತಮ್ಮ ಮುಂದೆ ವಾಚಿಸಲಿರುವೆನು. ಸಿರಿಗನ್ನಡಂ ಗೆಲ್ಗೆ. ಕವನದ ಶೀರ್ಷಿಕೆ ಜಯವಾಗಲಿ ಕನ್ನಡ ಭಾಷೆಗೆ. ಜಯವಾಗಲಿ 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 ನಮ್ಮ ನಾಡಿಗೆ, ಜಯವಾಗಲಿ ಜಯವಾಗಲಿ ಕನ್ನಡ ಭಾಷೆಗೆ, ಜಯವಾಗಲಿ ಜಯವಾಗಲಿ ಸಂಸ್ಕೃತಿಯ ತವರೂರಿಗೆ, ಜಯವಾಗಲಿ ಜಯವಾಗಲಿ ಕರುನಾಡ ಜನತೆಗೆ. ಅಂದ ಚಂದದ ಗಂಧದ ಬೀಡು, ಹಸಿರು ಪೈರಿಂದ ಕಂಗೊಳಿಪ ನಾಡು. ಅಂದ ಚಂದದ ಗಂಧದ ಬೀಡು, ಹಸಿರು ಪೈರಿಂದ ಕಂಗೊಳಿಪ ನಾಡು. ಗಿರಿ ಕಂದರಗಳ ಸೊಬಗನು ನೋಡು, ಗಿರಿ ಕಂದರಗಳ ಸೊಬಗನು ನೋಡು, ಜೋಗದ ಸಿರಿಯ ಪೊಗಳುತ್ತಾ ಪಾಡು. ಪಿಕ ಕೋಗಿಲೆಗಳಿಂಚರ ಕಿವಿಗದು ಬಲು ಇಂಪು, ಕಪ್ಪು ಕೆಂಪು ಮಣ್ಣು ಮನಕ್ಕೆ ನೀಡುವುದು ತಂಪು. ಪಿಕ ಕೋಕಿಲೆಗಳಿಂಚರ ಕಿವಿಗದು ಬಲು ಇಂಪು, ಕಪ್ಪು ಕಂಪು ಮಣ್ಣು ಮನಕ್ಕೆ ನೀಡುವುದು ತಂಪು. ಸಿರಿಗನ್ನಡಂ ಗೆಲ್ಗೆ ಅಂದರೆಂದೋ ಕವಿ ಕುವೆಂಪು, ಸಿರಿಗನ್ನಡಂ ಗೆಲ್ಗೆ ಅಂದರೆಂದೋ ಕವಿ ಕುವೆಂಪು. ಕನ್ನಡಕ್ಕಾಗಿ ಕೈ ಎತ್ತದಿರೆ ಅದು ನಮ್ಮ ನಿಮ್ಮೆಲ್ಲರ ಬಲುದೊಡ್ಡ ತಪ್ಪು. ಸುಲಭ ಸುಂದರ ಕನ್ನಡ ಅಕ್ಷರ, ಬರೇ ಕನ್ನಡದಲ್ಲೇ ನಿನ್ನ ಹೆಸರ. ಸುಲಭ ಸುಂದರ ಕನ್ನಡ ಅಕ್ಷರ, ಬರೇ ಕನ್ನಡದಲ್ಲೇ ನಿನ್ನ ಹೆಸರ. ಕನ್ನಡಮ್ಮನ ಸಂಸ್ಕೃತಿ ಸುಂದರ, ಕನ್ನಡಮ್ಮನ ಸಂಸ್ಕೃತಿ ಸುಂದರ, ಜುಳು ಜುಳು ನಿನಾದದ ಆ ಜಲಧಾರೆ ಎಷ್ಟೊಂದು ವಿಸ್ಮಯಕರ. ಪರಭಾಷೆಯ ಮೋಹದಿ ಕನ್ನಡ ಮರಿಬೇಡ, ನಾವಿಲ್ ನಾವೆಲ್ಲಿದ್ದರೇನು ಕನ್ನಡವಿರಲಿ ನಮ್ಮ ಸಂಗಡ. ಪರಭಾಷೆಯ ಮೋಹದಿ ಕನ್ನಡ ಮರಿಬೇಡ, ನಾವೆಲ್ಲಿದ್ದರೇನು ಕನ್ನಡವಿರಲಿ ನಮ್ಮ ಸಂಗಡ. ಕರ್ಮ ಭೂಮಿಯಲ್ಲಿ ದುಡಿಯುತ್ತಾ ಕನ್ನಡಿಗರೊಂದಿಗೆ ಬೆರೆಯುತ್ತಾ, ಕರ್ಮ ಭೂಮಿಯಲ್ಲಿ ದುಡಿಯುತ್ತಾ ಕನ್ನಡಿಗರೊಂದಿಗೆ ಬೆರೆಯುತ್ತಾ, ಮರೆಯೋಣ ಮನದ ದುಗುಡ, ಬಯಸದೆ ಕನ್ನಡ ನಾಡಿಗೆಂದು ಕೇಡ.
ಕನಸಲ್ಲೂ ಕನವರಿಸುತ್ತಾ ಕನ್ನಡ ಕನ್ನಡ, ಕನಸಲ್ಲೂ ಕನವರಿಸುತ್ತಾ ಕನ್ನಡ ಕನ್ನಡ, ಹಾಡೋಣ ಬನ್ನಿ ಭುವನೇಶ್ವರಿ ಮಾತೆಗೆ ಜೈಕಾರದ ಹಾಡ. ಎದೆ ತುಂಬಿ ಬಂತೆನ್ನ ಇಂದಿಲ್ಲಿ ಕಿಕ್ಕಿರಿದು ಸೇರಿರುವ ಕನ್ನಡಿಗರ ನೋಡಿ, ಎದೆ ತುಂಬಿ ಬಂತೆನ್ನ ಇಂದಿಲ್ಲಿ ಕಿಕ್ಕಿರಿದು ಸೇರಿರುವ ಕನ್ನಡಿಗರ ನೋಡಿ, ಪ್ರಫುಲ್ಲ ಮನದಿ ಹಾರೈಸುವೆ ನಿಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೈಜೋಡಿ. ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ ಸಂಘ. ಅವಕಾಶಕ್ಕಾಗಿ ಧನ್ಯವಾದಗಳು.